ಮೊದಲಿಂದ ನಾವು ನಮ್ಮ ಶಾಸಕರು ಎಲ್ಲ ಇಲ್ಲಿರ್ತಕ್ಕಂಥ ಎಲ್ಲ ಮುಖಂಡರುಗಳು, ನಮ್ಮ ರಾಜ್ಯದ ನಮ್ಮ ಜಿಲ್ಲೆಯ ಎಲ್ಲ ಶಾಸಕರು ಎಲ್ಲ ಸೇರಿ ಎರಡು ಮೂರು ಸತಿ ನಾವು ಮುಖ್ಯಮಂತ್ರಿಗಳು ಭೇಟಿ ಮಾಡಿದ್ದೀವಿ, ಅವರಿಗೆ ಮನವರಿಕೆ ಮಾಡಿಕೊಟ್ಟಿದ್ದೀವಿ. ಅವರು ಸಹ ಭಾರಿ ಗೌರವದಿಂದ ನಮ್ಮನ್ನೆಲ್ಲ ಕಂಡು ನಾವು ಕೇಳಿದ್ದೆಲ್ಲ ಕೆಲವರೆಲ್ಲ ಅದನ್ನು ಒಪ್ಕೊಂಡು ಇವತ್ತಿನ ದಿವಸ ಆಯೋಗದಲ್ಲಿ ಪ್ರಸ್ತಾಪ ಮಾಡಿದ್ದಾರೆ. ಮೆಡಿಕಲ್ ಕಾಲೇಜು ಮೆಡಿಕಲ್ ಕಾಲೇಜು ಕೋಲಾರಲ್ಲಿ ನಮ್ಮ ಇರ್ತಕ್ಕಂಥ ಎಸ್ ಎನ್ ಆರ್ ಹಾಸ್ಪಿಟಲ್ಗೆ ಅದನ್ನು ಮೆಡಿಕಲ್ ಕಾಲೇಜ್ ಹೊಸದಾಗಿ ಮಾಡೋ ಮಾಡೋ ಕಾಲೇಜು ಅದು ಯೂಸ್ ಮಾಡ್ಬೋದು. S N R hospital S N R hospital ಏಳ್ನೂರ ಐವತ್ತು ಬೆಡ್ ಹಾಸ್ಪಿಟಲ್ಲು, ಸ್ಪೆಷಾಲಿಟಿ ಹಾಸ್ಪಿಟಲ್.
ನಾನೂರ ಎಂಬತ್ತು ಬೆಡ್ಡು, ಇವಾಗ ಆರ್ನೂರ ಐವತ್ತನ್ನು ಯೂಸ್ ಮಾಡ್ತಾ ಇದ್ದೀವಿ.
ಹೌದು
ಅದು ಎಂಟುನೂರು ಬೆಡ್ ಆಗುತ್ತೆ. ಎಂಟುನೂರು ಬೆಡ್ ಆಗುತ್ತೆ.
ಹೌದು ಹೌದು. ಸೊ ಹಾಗಾಗಿ ಅದೊಂದು ದೊಡ್ಡ ಫೆಸಿಲಿಟಿ ಇರೋದ್ರಿಂದ ಈಗ ಯಾರೇ ಒಂದು ಖಾಸಗಿ ಇದರಲ್ಲಿ ಸಾಕಷ್ಟು ಜನ ಬರ್ಲಿಕ್ಕೆ ಇಚ್ಛೆ ಪಡ್ತಾರೆ. ಕಾರಣ ಕೋಲಾರ ಬೆಂಗಳೂರಿಗೆ ಬಹಳ ಹತ್ತಿರ ಆಗಿರ್ತಕ್ಕಂಥದ್ದು, ಮತ್ತೆ ಕೋಲಾರಲ್ಲಿ ಎಲ್ಲ ವ್ಯವಸ್ಥೆ ವ್ಯವಸ್ಥೆ ಇರೋದ್ರಿಂದ ಎಲ್ಲರೂ ಸಾಕಷ್ಟು ಜನ ಬರ್ಬೋದು. ಒಂದು ಕಾಲೇಜ್ ಮಾಡಬೇಕಾದ್ರೆ ಮೆಡಿಕಲ್ ಕಾಲೇಜು ಮೆಡಿಕಲ್ ಹಾಸ್ಪಿಟಲ್ ಜೊತೆಗೆ ಮಾಡಬೇಕಾದ್ರೆ ಎಂಟು ಸಾವಿರ ಕೋಟಿ ಎಂಟು ಎಂಟುನೂರು ಕೋಟಿ ಬೇಕಾಗ್ತದೆ, ಏಯ್ಟ್ ಹಂಡ್ರೆಡ್ ಕರೋಡ್ ಬೇಕಾಗ್ತದೆ. ಈಗ ನಮ್ಮಲ್ಲಿ ಹಾಸ್ಪಿಟಲ್ ಇರೋದ್ರಿಂದ ಕೇವಲ ಅಕಾಡೆಮಿಕ್ ಸೈಡ್ ಕನ್ಸ್ಟ್ರಕ್ಷನ್ ಮಾಡಬೇಕಾದ್ರೆ ಕೇವಲ ಬಿಲ್ಡಿಂಗ್ ಮಾತ್ರ, ಕ್ಲಾಸ್ ರೂಮ್ ಮಾತ್ರ ಅಲ್ಲ, ಸ್ಟಾಫ್ಗೆ ಕ್ವಾರ್ಟರ್ಸ್ ಮಾಡಬೇಕಾಗ್ತದೆ, ಎಲ್ಲ ರೀತಿ ಫೆಸಿಲಿಟೀಸ್ ಕೊಡಬೇಕಾಗ್ತದೆ. ಅವರು ಸಹ ಸುಮಾರು ನಾನ್ನೂರ ಐನೂರು ಕೋಟಿ ರೂಪಾಯಿ ವೆಚ್ಚ ಮಾಡ್ತಕ್ಕಂಥ ಕಂಪನಿಗಳು ಯಾ ಸಂಸ್ಥೆಗಳು ಬರಬೇಕಾಗ್ತದೆ. ಅದು ಸಹ ಒಂದು ಘೋಷಣೆ ಆಗಿದೆ. ಕೂಡಲೇ ಅದರ ಬಗ್ಗೆ ಬೇರೆ ಕಾರ್ಯಕ್ರಮಗಳು ರೂಪಿಸಲಿಕ್ಕೆ ಎಲ್ಲ ಒಂದು ವ್ಯವಸ್ಥಿತವಾಗಿ ಕಾರ್ಯಕ್ರಮಗಳು ಹಾಕೋಬಹುದು. ಅದರ ಜೊತೆಯಲ್ಲಿ ಇನ್ನೊಂದು ಈ ನಮ್ಮ ಕಾಮಗಾರಿಗಳು ಈಗಾಗಲೇ ಶುರುವಾಗಿದೆ.